ಕೆಟ್ಟಿರ್ತೈತಿ ಅಂದ್ರೆ ಮಾತು ಕೆಟ್ಟತು ಅಂದ್ರೆ ಸಂಸಾರ ಕೆಡ್ತೈತಿ ಅಷ್ಟೆ. ಮಾತು ಕೆಟ್ಟತು ಅಂದ್ರೆ ಸಂಸಾರ ಕೆಡ್ತೈತಿ. ಮಾತು ಚಲೋ ಇತ್ತು ಅಂದ್ರೆ ಸಂಸಾರ ತಾನೇ ಚಲೋ ಇರ್ತೈತಿ. ಪಾಪಿಗೆ ಅವು ಹೆಣ್ಮಕ್ಳು ಅದಾರ, ತಾಯಂದಿರದಾರ, ಇಷ್ಟು ದಿವಸ ಮಾಡ್ಕೊಂತ ಬಂದಾರ ಅವ್ರು. ಅವ್ರಿಗೇನು ನೀವು ಒಂದು ದಿವ್ಸರ ಸಂಡೇ ಐತಿ ನೀವು ಅಡುಗೆ ಮಾಡೋದು ಬಿಡ್ರಿ ಅಂದಿರ, ಸ್ಯಾಟರ್ಡೆ ಐತಿ ಹಾಫ್ ಡೇ ರೆಸ್ಟ್ ತಗೊಳ್ರಿ ಅಂದಿರಿ, ಏನು ಮತ್ತೆ ನಿಮಗೆ ಸೂಟಿ ಇದ್ದಾಗ ಜಾಸ್ತಿ ಕೆಲಸ ಅವ್ರು ಮಿನ್ನ ಮಿನ್ನ ಮಾಡಿ ಹಾಕ್ಬೇಕು ಮತ್ತೆ ಅವ್ರು. ಏನು ಇಷ್ಟು ವರ್ಷ ನಾವು ಎಲ್ಲೋ ಹೋಗಿ ಅವರು ರಾಷ್ಟ್ರಪತಿಗಳ ಮುಂದೆ ಒಂದು ಪ್ರಶಸ್ತಿ ತಗೊಂತಾರಲ್ಲ, ಅವ್ರಷ್ಟೇ ಭಾರತ ರತ್ನ ಅಲ್ಲ. ನಂದೊಂದು ಸಂಸಾರ ಚಂದ ನಡಿಬೇಕು ಅಂತ ತಿಳ್ಕೊಂಡು ನನ್ನ ಮಕ್ಕಳು ಓದಬೇಕು, ನನ್ನ ಗಂಡ ಊರಾಗೊಂದು ಹೆಸರು ಮಾಡಬೇಕು, ನಾವು ಇನ್ನೊಬ್ಬರ ಮನೆ ಮುಂದೆ ಕೈ ಒಡ್ಡಬಾರದು, ನಮ್ಮದೊಂದು ಸುಂದರ ಸಂಸಾರ ಕಟ್ಟಬೇಕು ಅಂತ ನೂರಾರು ಕಷ್ಟಗಳನ್ನು ತಾಳಿಯೂ ಸಹಿತ ಇನ್ನೊಬ್ಬರಿಗೆ ಹೇಳದೆ ಸದಾ ತುಡಿಯುವ ದುಡಿಯುವ ಈ ದೇಶದ ತಾಯಂದಿರು ಭಾರತ ರತ್ನಗಳೇ. ಅವು ಸಹಿತ ಭಾರತ ರತ್ನ. ಯಾರು ಭಾರ ಆಗಿಲ್ಲ, ಯಾರು ಭಾರತ ಭಾರತ ರತ್ನ ಯಾರು, ಯಾರು ಭಾರತೀಯರು ಅಂದ್ರೆ ಯಾರು ಈ ಭಾರತಕ್ಕೆ ಭಾರ ಆಗಿಲ್ಲ ಅವರೇ ಭಾರತೀಯರಷ್ಟೇ. ದುಡಿತಾರೆ ಇಲ್ಲ ಅವರು. ಪಾಪ ಅವು ಇಷ್ಟು ದುಡಿತಾವಲ್ಲ, ಒಮ್ಮೆ ಅನ್ಬೇಕು ನೀವು, ನಿಮಗೆ ಎದಕ್ಕೆ ಸಿಟ್ಟು ಬರ್ತೈತಿ ಗಂಡ್ಮಕ್ಳಿಗೆ ಅಂದ್ರೆ, ಒಟ್ಟ ಇಷ್ಟು ದುಡಿತೀವಿ ನೋಡ್ರಿ ಹಂಗ ಅನ್ನೋದಿಲ್ಲ. ಇನ್ನೂ ಒಂದು ಚಂದ ಅದು ದುಡ್ದಂಗೆ ದುಡಿತೀವಿ, ಏನದು ಅದು ದುಡ್ ಅದು ದುಡ್ದಂಗೆ ದುಡಿತೀವಿ. ಒಂದು ಫೋನ್ ಹಚ್ಚಿ ಕೇಳಿಲ್ಲ ನಮಗೆ ಮಧ್ಯಾಹ್ನ ಊಟಕ್ಕೆ ಬರ್ತೀರೇನಂತ, ಹೌದಲ್ಲ? ಅಲ್ಲ ಪಾಪ ಆಕಿ ಹೆಣ್ಮಗಳು ಇಷ್ಟು ವರ್ಷ ದುಡ್ಯಾಕತ್ತಾಳ, ನೀವು ಒಮ್ಮೆರೆ ಹಚ್ಚಿ ನಾ ಬರೋದ್ ಲೇಟ್ ಆಕೈತಿ, ನೀವು ಉಂಡಿಲ್ಲ ಅಂತ ನೀ ಕೇಳ್ಬೇಕು ನೋಡೋಣ. ಕೇಳಿ ಏನ್ ನೀನು ಕೇಳಿಲ್ಲ. ಒಬ್ಬನಿಗೆ ಸಮಸ್ಯೆ ಆತು, ಭಾಳ ಸಮಸ್ಯೆ ಆತ. ಒಬ್ಬ ಜ್ಯೋತಿಷ್ಯ ಹತ್ರ ಹೋದ್, ಭಾಳ ಸಮಸ್ಯೆ ಆಗೈತ್ರಿ ಮನ್ಯಾಗ. ಏನು ಸಮಸ್ಯೆ ಆಗೈತಿ? ಒಟ್ಟ ನಮ್ಮ ಮನೆಯವ್ರಿಗೆ ನಮಗೆ ಹೊಂದಿಕಿಲ್ಲ. ಅಲ್ಲಿ ಏನು ಸಮಸ್ಯೆ ಹೊಂದಿಕಿಲ್ಲ ಅಂದ್ರೆ ಏನಾಗೈತಿ? ಅವ್ರು ಏನು ಅಡಿಗೆ ಮಾಡ್ತಾರ ಒಟ್ಟು ಸ್ವಾದ ಇಲ್ಲ ಅದ್ರಾಗ ನನಗೆ. ಅಲ್ಲೋ ಜ್ಯೋತಿಷ್ಯದಾಗ ಏನರ ಹೇಳ್ಬೋದು, ನಿನ್ನ ಸಮಸ್ಯೆನೂ ನಮ್ಮ ಮನ್ಯಾಗ ಹೋಯ್ತಿದ್ದು ಸಮಸ್ಯೆ ಅಂದ, ಸೇಮ್ ಪ್ರಾಬ್ಲಮ್. ಅಲ್ಲಿ ನಮ್ಮ ಮನ್ಯಾಗೂ ಹಿಂಗಾಯ್ತು. ಇದಕ್ಕೆ ಜ್ಯೋತಿಷ್ಯದಾಗ ಏನು ಹೇಳಕ್ ಬರೋದಿಲ್ಲ ಅಂದ್ರೆ ಅವ್ರ ಜ್ಯೋತಿಷ್ ಅಲ್ರಿ, ಮತ್ತೆ ಏನು ಹೇಳ್ಬೇಕು ಇದಕ್ಕೆ? ಒಟ್ಟು ಅವ್ರು ಏನು ಸ್ವಾದನ ಇರೋದಿಲ್ಲ ಅದ್ರಾಗ, ಏನು ಮಾಡ್ಬೇಕು ತಮ್ಮ? ಇದಕ್ಕೇನೂ ಇಲ್ಲ, ಜ್ಯೋತಿಷ್ಯದಾಗಂತೂ ಇದು ಕುತ್ರಿಲ್ಲ. ನೀ ಎಷ್ಟು ಪಗಡಿ ಅವೇನು ಹಾಡ್ತಿರ್ಲಿ ಎಲ್ಲ ಹಾಕಿ ನೋಡಿದ್ರು ಏನೂ ಉತ್ತರ ಇಲ್ಲ ಇದಕ್ಕೆ. ಇರುದು ಒಂದೇ ಉತ್ತರ ಏನಂದ್ರೆ ಅವ್ರು ಹೆಂಗಾರ ಮಾಡಲಿ ಭಾಳ ರುಚಿ ಆಗೈತೆ ಅಂತ ಹೇಳ್ಬೇಕಟ್ಟ, ಇದನ್ನ ಬಿಟ್ರೆ ಬೇರೆ ಉತ್ತರ ಇಲ್ಲ.
ಅವ್ರು ಏನಾರ ಕುದಿಸ್ಲಿ ಹೇಳ್ಬೇಕು, ಚಂದ ಭಾಳ ರುಚಿ ಆಗೈತೆ ಅಂತ ಹೇಳ್ಬೇಕು. ಇದು ತಲೆಯಾಗಿತ್ತ ಅದ ಇಟ್ಕೊಂಡು ಬಂತು ಮನೆಗೆ. ಅವ್ರು ಅವತ್ತು ಹೋಳಿಗೆ ನೀಡಿದ್ರು ಇದಕ್ಕೆ. ಉಂಡವನ ಒಂದು ತುತ್ತು ಉಂಡಂದ, ಇಂಥ ರುಚಿ ಹೋಳಿಗೆ ಎಂದೂ ಉಂಡಿಲ್ಲ ಅಂದ. ಕೊಟ್ಲು ಏಟೊಂದು ಇಪ್ಪತ್ತು ವರ್ಷ ಮಾಡಿ ಹಾಕಿ ನೀವು ಒಮ್ಮೆ ರುಚಿ ಅಂದಿಲ್ಲ, ಇವತ್ತು ಮಗ್ಗಲ ಮನೆಯಕ್ಕೆ ಹೋಳಿಗೆ ಮಾಡಿ ಕೊಟ್ಟದಕ್ಕೆ ಎಷ್ಟು ರುಚಿ ಆತ ನೀನು? ಎಷ್ಟು ದಿವಸ ಮಾಡಿ ಹಾಕಿ ನಿನಗೆ ಒಂದು ದಿವಸರ ರುಚಿ ಅಂದಿಲ್ಲ ನೀನು. ಮಗ್ಗಲು ಒಂದು ದಿವಸ ಮಗ್ಗಲ ಮನೆಯಕ್ಕೆ ಹಾಕಿದ್ದಕ್ಕೆ ಎಷ್ಟು ರುಚಿ ಆತ ನಿನಗ? ಅಲ್ಲ, ಸುಮ್ಮನೆ ಅನ್ಕೊಂತ ಹೋಗಿದ್ರ ಕಪಾಳ ಬಾಯದ ಉಳಿತಿತ್ ನಾ ಹೇಳುದು. ಮಾತು ಸಂಸಾರ ಕಟ್ಟತಾವ, ಮಾತು ಸಂಸಾರ ಕೆಡಿಸ್ತಾವ. ಮಾತೆಂಬುದು ಜ್ಯೋತಿರ್ಲಿಂಗ, ಅದು ಕಲ್ಲಿನ ಲಿಂಗ ಅಲ್ಲ, ಬೆಳಕಿನ ಲಿಂಗ ಅದು ಅಷ್ಟೆ. ಮಾತು ಸಂಪತ್ತು, ಸದ್ಭಾವ ಸಂಪತ್ತು, ತಂದೆ ತಾಯಿಗಳ ಸಂಪತ್ತು, ಮಣ್ಣು ಸಂಪತ್ತು, ನೀರು ಸಂಪತ್ತು. ಈ ವಿಶ್ವ ಏನಿದೆ ತೋರುವ ಅನಂತ ವಿಶ್ವವೇ ಸಂಪತ್ತು ಅಂತ ತಿಳ್ಕೊಂಡು ಬಿಟ್ರೆ ನಮ್ಮನ್ನು ಬಡತನನೇ ಬರುವುದಿಲ್ಲ, ನಾವು ಬಡವರಾಗಿ ಉಳಿಯುವುದಿಲ್ಲ ಜಗತ್ತಿನಲ್ಲಿ. ಅದಕ್ಕೆ ಐಶ್ವರ್ಯ ಮೂಲ ಲಿಂಗಾರ್ಚನೆ ಎಂಬ ಇದು ಇದು ದೇವನದು ಅಂತ ಪ್ರೀತಿಸಷ್ಟೆ. ಇದು ನಂದು ಅಂತ ಪ್ರೀತಿಸುವುದಲ್ಲ, ಇದು ದೇವರದು ಅಂತ ಪ್ರೀತಿಸುವುದು. ಇದು ಜೀವನ, ಈ ಜಗತ್ತೇನಿದೆ ದೇವ ಕೊಟ್ಟಾನ ಅಂತ ಪ್ರೀತಿಸಷ್ಟೆ. ಈಗ ನೀವೊಂದು ಮದುವೆಗೊಂದು ಮಾವ ಒಂದು ಉಂಗುರ ಹಾಕಿರ್ತಾನೆ, ಏನು ಎಲ್ಲರಿಗೆ ಬಲಗೈಯಾಗ ಹಾಕೊಂಡು ನಾಲ್ಕು ಬಟ್ಟು ತೋರಿಸ್ತಿರೋದಿಲ್ಲ, ಇದ ಮುಂದೆ ಮಾಡ್ತಿರ್ತಾನೆ ನಮಸ್ಕಾರ ಮಾಡುವಾಗ ಹೇಳುವಾಗ. ನನ್ನ ಕರೆದೆ ಅವ್ರು ಯಾರೂ ಕರೆದಿಲ್ಲ ಆದರೂ ಅಂದ್ರೆ ಒಬ್ಬ ಮಾವ ಸುಮ್ಮನೆ ಒಂದು ಉಂಗುರ ಕೊಟ್ಟಿದ್ದಕ್ಕೆ ಮಾವಗೆ ಅಷ್ಟು ಸಲ ನೆನಪಿಸ್ತೀವಿ, ಮಾವ ಒಂದು ಉಂಗುರ ಕೊಟ್ಟಿದ್ದಕ್ಕಿಷ್ಟು ನೆನಪಿಸ್ತೀವಿ, ಮಹಾದೇವ ಒಂದು ಬದುಕ ಕೊಟ್ಟಾನ, ಈ ಜಗತ್ತು ಕೊಟ್ಟಾನ, ಅವನನ್ನು ಎಷ್ಟು ನೆನಪಿಸಬೇಡ ನಾವು. ಈ ಸುಂದರವಾದ ಜೀವನ ಜಗತ್ತು ಇದು ಸಂಪತ್ತಿದು ಅಷ್ಟೇ ಅಂತ ತಿಳ್ಕೊಂಡು ಬದುಕುವುದು. ಮೋಕ್ಷ ಮೂಲ ಘಟ ಸಂತೃಪ್ತಿ ಎಂಬೆ. ಮೋಕ್ಷ ಅಂದ್ರ ನಾವೇನು ತಿಳ್ಕೊಂಡಿವಿ, ಎಲ್ಲ ಮುಗಿದ ಮೇಲೆ ಎಲ್ಲೋ ಆಗದಂತ ತಿಳ್ಕೊಂಡಿವಿ. ಮೋಕ್ಷ ಇದರ ಅರ್ಥ ದುಃಖವಿಲ್ಲದ ಸ್ಥಿತಿ ಅಷ್ಟೇ, ದುಃಖ ಇರಲಾರ್ದಂಗೆ ಇರುವುದು. ಆನಂದವೇ ಮೋಕ್ಷ. ಆನಂದ ಇದ್ದಿ ಅಂದ್ರೆ ಅದೇ ಮೋಕ್ಷದ ಸ್ಥಿತಿ ಅಷ್ಟೇ. ಅದಕ್ಕೆ ದುಃಖ ಯಾಕಾತು ಅಂದ್ರೆ ಬಯಸ್ತೀವಲ್ಲ, ಅದಕ್ಕೆ ದುಃಖ ಆಗೈತಿ. ಏನೋ ಬಯಸ್ತೀವಲ್ಲ, ದುಃಖ ಆಗ್ತೈತಿ. ದುಃಖ ಯಾಕಾತ ಮನುಷ್ಯಾಗಂದ್ರೆ ಏನೋ ಬಯಸ್ತೀವಿ ನಾವು, ಅದಕ್ಕೆ ದುಃಖ ಆಗ್ತೈತಿ. ಮತ್ತು ನೀವು ಅನ್ಬೋದು, ಮತ್ತು ಬಯಸ್ಲಿಲ್ಲ ಅಂದ್ರೆ ಜೀವನ ನಡೀತೈತೇನ್ರಿ ಗುರುಗಳ? ಬಯಸಿದ್ರೆ ದುಃಖ ಐತೆ ಅಂತ ನೀವು ಅಂತೀರಲ್ಲ, ಬಯಸದೇ ಇದ್ದರೆ ಜೀವನ ನಡೀತೈತೇನು? ಈಗ ಒಬ್ಬ ವಿದ್ಯಾರ್ಥಿ ಅದಾನ, ಓದ್ತಾನ ಪಾಪ ಕಷ್ಟಪಟ್ಟು ಫಸ್ಟ್ ರ್ಯಾಂಕ್ ಬರಬೇಕು ಅಂತ ಬಯಸಬಾರ್ದೇನು? ಒಬ್ಬ ಯುವಕ ಅದಾನ, ವ್ಯಾಪಾರ ಮಾಡ್ತಾನ, ನಾನು ಲಾಭ ತೆಗಿಬೇಕು ಅಂತ ಬಯಸಬಾರ್ದೇನು? ಒಬ್ಬ ಓದು ಹುಡುಗದ, ನಾನು I A S ಮಾಡಬೇಕು, U P S C coaching ತಗೊಂಡು ಪಾಸ್ ಆಗಬೇಕು ಅಂತ ಅಂತಾನ. ಅಲ್ಲ, ಬಯಸೋದು ತಪ್ಪೈತೇನು?
ಬಯಸುವುದು ತಪ್ಪಲ್ಲ. ಯಾಕೆ ಬಯಸಬಾರ್ದು ಅಂದ್ರು ಅಂದ್ರೆ ಬಯಸಿದ್ದು ತಪ್ಪಲ್ಲ, ನಾನು ಬಯಸಿದ್ದೆಲ್ಲ ಈಡೇರ್ತೈತೆ ಅನ್ನೋದು ತಪ್ಪು ಈ ಜಗತ್ತಿನೊಳಗೆ, ಅದರಿಂದ ದುಃಖ ಆಗೈತಿ. ಬಯಸುವುದು ತಪ್ಪಲ್ಲ, ಬಯಸಿದ್ದೆಲ್ಲ ಈಡೇರ್ಬೇಕಂತೀವಲ್ಲ ಅದು ತಪ್ಪು. ಈ ಜಗತ್ತಿನೊಳಗೆ ನಾವೇನು ಬಯಸೀವಿ, ಬಯಸಿದ್ದು ಸಿಕ್ಕಿಲ್ಲ, ಬಯಸಿದಷ್ಟು ಸಿಕ್ಕಿಲ್ಲ, ಬಯಸಿದವರು ಸಿಕ್ಕಿಲ್ಲ, ಸಿಕ್ಕವ್ರನ್ನ ಬಯಸ್ದಂಗಿಲ್ಲ. ಇದು ಜಗತ್ತಿನ ವಿಪರ್ಯಾಸ. ಇದು ಬಯಸಿದ್ದು ಸಿಕ್ಕಿಲ್ಲ, ಬಯಸಿದಷ್ಟು ಸಿಕ್ಕಿಲ್ಲ, ಬಯಸಿದವರು ಸಿಕ್ಕಿಲ್ಲ, ಸಿಕ್ಕವ್ರನ್ನ ಬಯಸ್ದಂಗಿಲ್ಲ. ಇದು ವಿಪರ್ಯಾಸ. ಅದಕ್ಕ ನಾ ಅನ್ಕೊಂಡಂಗೆ ಏನೂ ನಡೆಯುವುದಿಲ್ಲ ಈ ಜಗತ್ತಿನೊಳಗೆ. ಜಗತ್ತು ಹೆಂಗಿರ್ತೈತಿ ಹಂಗೆ ನಾವು ಒಪ್ಕೊಂಡು ಬದುಕುವುದನ್ನು ಕಲಿಬೇಕಿಲ್ಲ ಅಷ್ಟೆ. ಈ ಜಗತ್ತೈತಲ್ಲ, ಇದು ಎಷ್ಟು ಕೋಟಿ ಜನ ಅದೀವಿ ನಾವಿಲ್ಲಿ. ಇಷ್ಟು ಕೋಟಿ ಜನ ನಾ ಅನ್ಕೊಂಡಂಗ, ನಾ ಅಂದಾಗ ಮಳಿ ಬರ್ಬೇಕು, ನಾ ಅಂದಾಗ ಮಳಿ ಹೋಗ್ಬೇಕು. ಈಗ ನಾ ಅಂತೀನಿ, ನಮ್ಮ ಜಾತಿಯವ್ರ ಹೊಲದ ಮೇಲೆ ಅಷ್ಟ ಮಳಿ ಆಗ್ಬೇಕಂತ ನಾ ಅಂದೆ ಅಂದ್ರೆ ಅದು ಮೋಡ್ ಅಂತೈತಿ, ನಿಮಗೂ ತಲೆ ಕೆಟ್ಟೈತಿ ಅಂದ್ರೆ ನಮಗೇನ್ರ ತಲೆ ಕೆಟ್ಟೈತೆ ಅಂತೈತೆ ಅದು. ನಾವು ಅನ್ಕೊಂಡಂಗ ಗಾಳಿ ಬೀಸಬೇಕು, ನಾವು ಅನ್ಕೊಂಡಂಗ ಹೊಳಿ ಹರಿಬೇಕು, ನಾವು ಅನ್ಕೊಂಡಂಗ ಬೆಳಿ ಬರ್ಬೇಕು, ಇದು ಯಾವುದು ನಡೆಯುವುದಿಲ್ಲ ಇಲ್ಲಿ. ಈಗೊಂದು ಗಿಡ ಐತಿ, ಈ ಗಿಡದಾಗಿನ ಒಂದು ಸಣ್ಣ ಎಲಿ ನಾ ಅಳೆಗಾಡ್ದಾಗ ಗಿಡ ಅಳೆಗಾಡ್ಬೇಕು, ನಾ ಸುಮ್ಮನಿದ್ದಾಗ ಗಿಡ ಸುಮ್ಮನಿರ್ಬೇಕಂದ್ರೆ ನಡೀತೈತೇನು? ನಡೆಯುವುದಿಲ್ಲ. ಗಿಡ ಅಳೆಗಾಡ್ದಾಗ ಎಲಿ ಅಳಿಗಾಡ್ಬೇಕು, ಗಿಡ ಸುಮ್ಮನಿದ್ದಾಗ ಎಲಿ ಸುಮ್ಮನಿರ್ಬೇಕಾಗ್ತೈತಿ. ಹಂಗ ಈ ಜಗತ್ತನ್ನೋದೊಂದು ದೇವನ ವೃಕ್ಷ, ಆ ವೃಕ್ಷದಲ್ಲಿ ನಾನೊಂದು ಬರೀ ಎಲಿ. ಅದು ದೇವ ಯಾವಾಗ ಆರ್ಡರ್ ಮಾಡ್ತಾನ ಅವಾಗ ನಾ ಅಳಿಗಾಡ್ಬೇಕು, ಸುಮ್ಮನೆ ಇರು ಅಂದಾಗ ಸುಮ್ಮನಿರ್ಬೇಕು, ತಿಳ್ಕೊಂಡಿರ್ಬೇಕು. ಈ ಅನಂತ ವೃಕ್ಷದ ಒಂದು ಸಣ್ಣ ಎಲಿ ಅಷ್ಟೇ ನಾನು, ನಾನು ವೃಕ್ಷವಲ್ಲ ಅನ್ನುವ ಸತ್ಯದ ಜ್ಞಾನ ಮನುಷ್ಯನಿಗಿರ್ಬೇಕಷ್ಟೆ. ಅದಕ್ಕೆ ನಾ ಅನ್ಕೊಂಡಂಗೆ ಏನೂ ಆಗೋದಿಲ್ಲ. ನಾವು ಬಯಸುವುದು ತಪ್ಪಲ್ಲ, ಆದ್ರೆ ಬಯಸಿದ್ದೆಲ್ಲ ಸಿಗತೈತಿ ಅಂತ ಸಾಧ್ಯ ಐತೇನು? ಈಗ ತಂದೆ ತಾಯಿ ಇರ್ತಾರೆ, ಅವ್ರಿಗೊಂದು ಅಪೇಕ್ಷೆ ಇರ್ತೈತಿ, ನನ್ನ ಮಕ್ಕಳು ಮುಂದೆ ಭಾಳ ದುಡ್ದು ಹಾಕ್ತಾರೆ ನನಗಂತ. ಈಗ ಸಣ್ಣ ಹುಡುಗರು ಇರ್ತಾವ ನೋಡ್ರಿ, ಸಣ್ಣ ಹುಡುಗರಿದ್ದಾಗ ಅವು ಅಂಬೆಗಾಲು ಇಟ್ಕೊಂಡು ಅಪ್ಪನ ಎದಿ ಮ್ಯಾಲ ಹಿಂಗೆ ಅಂಬೆಗಾಲು ಇಟ್ಕೊಂಡು ಬರ್ತಿರ್ತಾರೆ. ಅಪ್ಪ ವಿಡಿಯೋ ಮಾಡ್ತಿರ್ತಾನೆ, ವಿಡಿಯೋ ಮಾಡಿ ಅವ್ರ ಫ್ರೆಂಡ್ಸ್ಗೆಲ್ಲ ವ್ಯಾಟ್ಸಪ್ನಾಗ ಹಾಕ್ತಾನೆ, ನಮ್ಮ ಚಿನ್ನನ ವಿಡಿಯೋ ನೋಡ್ರಿ ಅಂತಂದು. ಮುಂದೆ ದೊಡ್ಡವ ಅಕ್ಕನ್, ದೊಡ್ಡವಾಗಿ ಆಸ್ತಿ ಬರೆದು ಕೊಡ್ತಿಲ್ಲ ಅಂತ ಎದಿ ಮೇಲೆ ಕಾಲು ಕೊಡ್ತಾನೆ. ಮತ್ತು ಅವಾಗೂ ವಿಡಿಯೋ ಮಾಡಿ ನಮ್ಮ ಚಿನ್ನನ ವಿಡಿಯೋ ಅಂತ ಹಾಕ್ಬೇಕು ನೋಡಿ. ಹೋಗಿ ಪೊಲೀಸ್ ಸ್ಟೇಷನ್ಗೆ ಯಾಕೆ ಕಂಪ್ಲೇಂಟ್ ಕೊಡ್ತೀಯಪ್ಪ ಅವಾಗ? ಚಿನ್ನನ ವಿಡಿಯೋ ವೈರಲ್ ಮಾಡ, ಅವಾಗ ವಿಡಿಯೋ ಮಾಡೋದ್ರಲ್ಲಿ ಕಂಪ್ಲೇಂಟ್ ಕೊಡ್ತಾನೆ. ಇವು ಮಕ್ಕಳಲ್ರಿ ಒಲೆ ನಿಕ್ಕಳಿವು ಅಂತ. ನಾವು ಅಂದ್ರೆ ನಾ ಬಯಸ್ದಂಗೆ ನಡೆಯುವುದಿಲ್ಲ ಇಲ್ಲೆಲ್ಲ. ಈಗ ಅತ್ತಿರ್ತಾಳ, ಸೊಸಿ ಬಂದ ಕೂಡಲೇ ಬಿಸೇದ್ ಬಿಸೇದ್ ಮಾಡಿ ಹಾಕ್ತಾಳಂತ ಆಕಿಗೆ ಅಪೇಕ್ಷೆ ಇರ್ತೈತಿ. ಹಂಗ ನಡಿತೈತೇನೆ ಎಲ್ಲರ ಮನ್ಯಾಗ ಹೇಳ್ರಿ ನೀವು. ಆಕಿ ಹೊಸದಾಗಿ ಮದುವೆ ಆದ ಕೂಡಲೇ ಸೊಸಿ ಬಂದ್ಲು, ನಿನಗೆ ಇಡ್ಲಿ ಮಾಡಕ್ಕೆ ಬರ್ತಾನೆ, ಇಡ್ಲಿ ಬರ್ತಾನಂತ ಕೇಳಿ ಬರ್ತೈತಿ, ದೋಸೆ ಬರ್ತೈತೆ ಬರ್ತೈತಿ, ಹೋಳಿಗೆ ಬರ್ತೈತಿ, ರೊಟ್ಟಿ ಪಲ್ಯ ಬರ್ತೈತಿ. ಅವಾಗ ಅತ್ತೆ ಅಂದ್ರೆ ಇದೆಲ್ಲ ಬರ್ತೈತೆ ನಿನಗೆ, ಇದು ಎಲ್ಲ ಬರ್ತೈತಿ, ಹೋಟೆಲ್ನಾಗ ಆರ್ಡರ್ ಕೊಟ್ಟು ಇದ್ರಕ್ಕಿಂತ ಜಾಸ್ತಿನೇ ಬರ್ತೈತೆ ಅನ್ಲಕ್ಕ ಅಪೇಕ್ಷೆ ಐತಿ. ಆದ್ರೆ ಈಡೇರ್ತವನ್ನೆಲ್ಲರೂ. ಅದಕ್ಕೆ ಗೊತ್ತಿರಬೇಕು, ಬಯಸಬಾರ್ದಂತಲ್ಲ, ಬಯಸಿದ್ದೆಲ್ಲ ಸಿಗುವುದಿಲ್ಲ. ಮತ್ತು ಸಿಕ್ಕಿದ್ದೆಲ್ಲ ಸದಾ ಸುಖ ಕೊಡ್ತೈತೆ ಅಂತನೂ ಇಲ್ಲ ಈ ಜಗತ್ತಿನಲ್ಲಿ. ಇದು ತಿಳ್ಕೊಂಡಿರ್ಬೇಕು ಮನುಷ್ಯ. ನಮಗೇನು ಸಿಕ್ಕೈತಿ ಅದು ಸದಾ ಸುಖ ಕೊಡ್ತೈತೆ ಅಂತಿಲ್ಲ. ಈ ಜಗತ್ತಿನ ನಿಯಮ ಏನೈತಿ ಅಂದ್ರೆ, ನಿನಗೆ ಯಾವುದು ಈಗ ಸುಖ ಕೊಟ್ಟೈತಿ, ಒಂದು ದಿವ್ಸ ದುಃಖ ಕೊಟ್ಟು ಹೋಗ್ತೈತಿ ಅದು. ನಿನಗೇನು ದಕ್ಕೈತಿಲ್ಲ ಅದು ಯಾವಾಗಲೂ ಸುಖ ಕೊಡ್ತೈತೆ ಅಂತಿಲ್ಲ. ಈಗ ನಿನಗೊಂದು ಹತ್ತು ಹೋಳಿಗೆ ಉಂಡ್ರೆ ಭಾರಿ ಸುಖ ಆಗತ್ತಂತ ನಿಮಗಿದ್ರ, ಹತ್ತು ಹೋಳಿಗೆ ಉಂಡ್ರೆ ಸುಖ ಆದ್ರೆ ಒಂದು ಐವತ್ತು ಹೋಳಿಗೆ ನೀಡ್ತೀನಪ್ಪ ಉಣ್ಣವಾಗ, ಏ ತೆಗಿರಿ ಅಂತ ಅಂದ್ರೆ ಒಮ್ಮೆ ಹೋಳಿಗೆ ಉಂಡಾಗ ಸುಖ ಆಗೈತಿ, ಒಮ್ಮೆ ಅದನ್ನು ಸರಸದಾಗ ಸುಖ ಆಗೈತಿ ಅಷ್ಟು. ಇಲ್ಲಿ ಯಾವುದು ಖಾಯಂ ಸುಖ ಕೊಡ್ತೈತೆ ಅಂತಿಲ್ಲ. ಈಗ ಒಂದು ದೊಡ್ಡ ಮನೆ ಕಟ್ಟಿಸ್ತಿಪ್ಪ, ನಾಲ್ಕೈದು ಬೆಡ್ರೂಮ್ ಕಟ್ಟಿಸಿ ಒಂದು ದೊಡ್ಡ ಬೆಡ್ರೂಮ್ ತನಗ ಮಾಡ್ಕೊಂಡಿರ್ತಾನೆ, ಇದು ನಾ ಕಟ್ಟಿಸಿದ ಮನೆ ಅಂತ. ಆಶ್ಚರ್ಯ ಏನು ಅಂದ್ರೆ, ನೀ ಇಷ್ಟು ಕಷ್ಟಪಟ್ಟು ಮನೆ ಕಟ್ಟಿಸಿ ಇದು ಖಾಯಂ ನಂದ ಇರ್ತೈತೆ ಅಂತ ಇಲ್ಲ. ಇಲ್ಲಿ ಯಾವುದು ನಿನಗೊಂದು ದಿವಸ ಬೆಡ್ರೂಮ್ ಆಗಿತ್ತಲ್ಲ, ಒಂದು ದಿವಸ ಅದೇ ನಿನ್ನ ಡೆಡ್ ರೂಮು ಆಗ್ತೈತೆ, ಅದೇ ರೂಮ್ನಾಗ ಹಾಕ್ತಾರೆ ನಿನಗಷ್ಟೆ. ಯಾವುದು ಉಳಿಯುವುದಿಲ್ಲ ಈ ಜಗತ್ತಿನಲ್ಲಿ. ಅದಕ್ಕೆ ತಿಳ್ಕೊಂಡಿರ್ಬೇಕು, ನನಗೆ ಇಲ್ಲಿ ನಾ ಬಯಸಿದ್ದು ಸಿಗುವುದಿಲ್ಲ, ಸಿಕ್ಕಿದ್ದು ಖಾಯಂ ಸುಖ ಕೊಡೋದಿಲ್ಲ. ಅದಕ್ಕೆ ದೇವರು ಏನು ನನ್ನ ಪಾತ್ರೆಯೊಳಗೆ ಹಾಕ್ಯಾನ ಅದನ್ನು ಉಂಡು ಸಂತೋಷವಾಗಿರೋದಷ್ಟೆ. ಈ ಜಗತ್ತಿನಲ್ಲಿ ಕಲಿಯುವುದೇನು ಅಂದ್ರೆ, ದೇವ್ರು ಏನು ನನ್ನ ಉಡ್ಯಾಗ ಹಾಕ್ಯಾನ, ಇನ್ನೊಬ್ಬರ ತಾಟ್ನ್ಯಾಗ ಏನೈತಿ ಅದನ್ನು ನೋಡಿ ಆಶೆ ಪಡುವುದಲ್ಲ, ನನ್ನ ತಾಟಿನೊಳಗೆ ಏನು ಹಾಕ್ಯಾನ ಉಂಡು ಸಂತೋಷ ಪಡುವುದೇ ಮುಕ್ತ ಜೀವನ. ಇದು ಜೀವನ್ಮುಕ್ತ ಅವಸ್ಥೆ ಅಂತ ಕರೀತಾರೆ. ಸುಮ್ಮ ದೇವರು ಏನು ಒಂದು ಜೀವನ ಕೊಟ್ಟಾನ ಇದನ್ನು ಸಂತೋಷ ಪಡುವುದಷ್ಟೆ. ಅದಕ್ಕೆ ಜೀವನ ಅಂದ್ರೆ ಇಷ್ಟೇ ಕಲಿಯುವುದು. ಒಂದು ಜ್ಞಾನ ಇರಬೇಕು. ಜ್ಞಾನ ಬೇಕಂದ್ರೆ ಒಂದಿಷ್ಟು ಗುರುಗಳ ಮಾತು ಕೇಳುವುದು. ಐಶ್ವರ್ಯ ಬೇಕು ಅಂದ್ರೆ ಭಾವ ದೊಡ್ಡದು ಮಾಡೋದು. ಇದೆಲ್ಲವೂ ಐಶ್ವರ್ಯವೇ ದೇವನದು. ಒಂದಿಷ್ಟು ಮುಕ್ತಾವಸ್ಥೆ ಬೇಕಾಗಿತ್ತು ಅಂದ್ರೆ, ಜೀವನ್ ಮುಕ್ತನಾಗಿ ಬದುಕಬೇಕಾಗಿತ್ತಂದ್ರೆ, ಚಿಂತೆ ಇಲ್ಲದಂಗೆ ಬದುಕಬೇಕಾಗಿತ್ತಂದ್ರೆ, ದೇವರು ಏನು ಕೊಟ್ಟಾನ ಅದ್ರಾಗ ಸಂತೋಷವಾಗಿ ಬದುಕುವುದು ಮನುಷ್ಯ ಅಷ್ಟೆ. ಜೀವನದ ಮೇಲೆ ಸ್ವಲ್ಪ ಸಣ್ಣ ಹೆಚ್ಚ ಕಡಿಮೆ ಆಗ್ತಿರ್ತಾವ, ಬರೇ ಕೊರತೆಗಳ ನೋಡಬಾರ್ದು.
ಬರದಿಹುದ ರೆಣಿಕೆಯಲ್ಲಿ ಬಂದಿಹುದ ಮರೆಯದಿರು, ಗುರುತಿಸು ಒಳಿತಿರುವುದನ್ನು ಕೇಡುಗಳ ನಡುವೆ. ಬರೇ ಇಲ್ಲದಕ್ಕೆ ಬಹಳ ತಲೆ ಕೆಡಿಸ್ಕೋಬಾರದು. ಈಗ ಪಾಲಕರಿರ್ತಾರೆ, ಏನ್ರಿ ನನ್ನ ಮಗ ಡಾಕ್ಟರ್ ಮಾಡ್ಬೇಕಂದೆ ಓದ್ಲಿಲ್ಲ, ಇಂಜಿನಿಯರ್ ಮಾಡ್ಬೇಕಂದೆ ಓದ್ಲಿಲ್ಲ, ಲಾಯರ್ ಮಾಡ್ಬೇಕಂತೆ ಓದ್ಲಿಲ್ಲ, ಬರೀ ಹಳ್ಳ್ಯಾಗ ಕುಂತ್ ನೋಡ್ರಿ ಇಲ್ಲಿ ಒಕ್ಕಲ್ತನ ಮಾಡ್ಕೊಂತಂತ ಮಕ್ಕಳಿಗೆ ಹಿಂಗೆ ಬೈಬಾರ್ದು. ಆತು ನೀವು ಓದಿಸಿ ಅಮೇರಿಕದಾಗ ಕಳಿಸಿದ್ರೆ ಏನು ಮಾಡ್ಬೋದಾಗಿತ್ತು ನಿನಗೆ? ಭಾಳ ಅಂದ್ರೆ ವರ್ಷ ತಿಂಗಳಿಗೆ ಒಂದು ಲಕ್ಷ ರೂಪಾಯಿ ಕಳಿಸ್ತಿದ್ದ. ನಾವು ಹೆಂಗೆ ಹೆಂಗೆ ಜೀವನ ಕಟ್ಟೋದು ಅಂದ್ರೆ, ನನ್ನ ಮಗ ಓದಿ ಇಂಜಿನಿಯರ್, ಡಾಕ್ಟರ್, ಲಾಯರ್ ಆಗಿ ಅಮೇರಿಕಕ್ಕೆ ಹೋಗ್ಲಿ ಅಂತ ಅಮೇರಿಕದಕ್ಕೆ ಕಳಿಸಿದ ತಂದೆ ಶ್ರೀಮಂತ ಅಂತ ಅಲ್ಲ. ರಾತ್ರಿ ಒಂಬತ್ತಾದ ಮೇಲೆ ಯಾವ ಮಗ ಬಂದು ತನ್ನ ನನ್ನ ಮಗ ತಂದೆ ಯಾವ ತಂದೆ ಜೊತೆಗೆ ರಾತ್ರಿ ಊಟ ತನ್ನ ಮಗ ಕುಂತು ಮಾಡ್ತಾನಲ್ಲ, ಆ ತಂದೆ ನಿಜವಾಗಿಲೂ ಶ್ರೀಮಂತನೇ ಅವ. ನನ್ನ ಮಗ ರಾತ್ರಿ ಊಟ ನನ್ನ ಜೊತೆಗೆ ಉಣ್ತಾನಲ್ಲ, ಉಣ್ಣುವಾಗ ಅಪ್ಪ ಆರಾಮದಿಲ್ಲ ಅಂತ ಕೇಳ್ತಾನಲ್ಲ, ಇದಕ್ಕಿಂತ ದೊಡ್ಡದು ಏನು ಬೇಕು ಹೇಳಿ? ಏನೈತಿ ಅದನ್ನು ಒಪ್ಕೋ, ಇದ್ದಿದ್ದನ್ನು ಗೌರವಿಸು ಮೊದಲು. ಈಗ ನಮಗೊಂದು ಸಣ್ಣ ಬಿಳೆ ಕೂದಲು ಬರ್ತೈತಿ, ಒಂದು ಬಿಳೆ ಕೂದಲು ಬಂದ್ರೆ ಸಾಕು, ಹಂಗ ಆ ಕಡೆ ಈ ಕಡೆ ಕನ್ನಡ್ಯಾಗ ನೋಡ್ತಿರ್ತೀವಿ ನಾವು, ಏನು ಅದನ್ನು ತೆಗೆದಿದ್ದು ಒಂದೇ ಬಂದೈತೆ, ಅದು ಇನ್ನೂ ಭಾಳ ಬಂದಿಲ್ಲ. ಒಂದ ಬಿಳೆ ಇಷ್ಟು ತಲೆ ತುಂಬ ದೇವ್ರ ಕರೆ ಕೂದಲ ಕೊಟ್ಟರು ನಮ್ಮ ಲಕ್ಷ್ಯ ಅದ್ರ ಕಡೆ ಇಲ್ಲ, ಒಂದು ಬಿಳೆ ಕೂದಲ ಕಡೆ ಹೋಗ್ತಿರ್ತೈತಿ. ಅಲ್ಲಿ ಬಿಳೆ ಕೂದಲು ಬರಬಾರ್ದ ಹೆಂಗ? ಜೀವನದ ಮೇಲೆ ಮತ್ತು ವಯಸ್ಸಾದ ಮೇಲೆ ಬರುದಲ್ಲ. ಈಗ ನೀವು ಊಟ ಮಾಡ್ತೀರಿ, ಊಟ ಮಾಡುವಾಗ ಮೊದಲು ರೊಟ್ಟಿ ಉಣ್ತೀರಿ, ಆಮೇಲೆ ಹೋಳಿಗೆ ಉಣ್ತೀರಿ, ಹುಗ್ಗಿ ಉಣ್ತೀರಿ, ಕೊನೆಗೆ ಏನು ಉಣ್ತೀರಿ? ಅನ್ನ ಉಣ್ತೀರಿ. ಅನ್ನ ಹೆಂಗಿರ್ತೈತಿ? ಅದು ಬೆಳ್ಳಗಿರ್ತೈತಿ. ಅಂದ್ರೆ ನೀವು ಹೋದಾಗ ಅನ್ನ ಉಣ್ಣಾಕತ್ರು ಅಂದ್ರೆ ಊಟ ಮುಗ್ಯಾಕ ಬಂದೈತೆ ಅಂತ ತಿಳ್ಕೊಬೇಕು. ಮತ್ತು ತಲೆಯಾಗ ಬಿಳೆ ಕೂದಲು ಬಂದು ಅಂದ್ರೆ ಜೀವನ ಮುಗ್ಯಾಕ ಬಂದೈತೆ ಅಂತ ತಿಳ್ಕೊಬೇಕು ಅಷ್ಟೇ. ಇದು ಜೀವನ, ಇದು ಅಷ್ಟೇ, ಇದು ಜೀವನ ಇದು. ಅದಕ್ಕೆ ಏನು ಇಲ್ಲದಕ್ಕೆ ನೀವು ಹಳ್ಳ್ಯಾಗ ಅನ್ನೋದಿಲ್ಲ, ಇಲ್ಲದ ಕೇಳಿ ಗಲ್ಲ ಬಡಿಸ್ಕೊಂಡ್ರೆ ಅನ್ನೋದಿಲ್ಲ. ಇಲ್ಲದ್ರ ಕಡೆ ತಲೆ ಕೆಡಿಸ್ಕೋಬೇಡ, ಏನು ದೇವರು ಕೊಟ್ಟನ ಅದನ್ನು ಆನಂದದಿಂದ ಅನುಭವಿಸು. ಇದು ಜೀವನ್ಮುಕ್ತ ಅವಸ್ಥೆ. ಒಂದು ತಾಯಿ ಇದ್ಲು, ತಾಯಿ ತಾಯಿ ಒಂದು ಸಣ್ಣ ಮಗುವಿಗೆ ಒಬ್ಬ ಮನ್ಯಾಗ ಕೆಲಸ ಮಾಡೋ ಹೆಣ್ಮಗಳಿದ್ಲು. ಆ ಕೆಲಸ ಮಾಡೋ ಹೆಣ್ಮಗಳಿಗೆ ಒಂದು ಮೂರನೇ ಕ್ಲಾಸ್ ಎರಡನೇ ಕ್ಲಾಸ್ ಓದ್ತಿತ್ತು ಮಗು, L K G U K G ಅನ್ಕೊಳ್ಳಿ, L K G U K G ಓದ್ತಿತ್ತು. ಆ ಮಗುವಿಗೆ ಮನ್ಯಾಗ ಆಯಾ ಅಂತಿರಲ್, ಕೆಲಸ ಮಾಡೋ ಹೆಣ್ಮಗಳ ಕೈಯಾಗ ಕೊಟ್ಟು ತನ್ನ ಆಫೀಸ್ಗೆ ಹೋಗಿ ಕೆಲ್ಸಕ್ಕೆ ಹೋಗ್ತಿದ್ಲು. ಹೋಗುವಾಗ ಅದೇನ್ ಮನ್ಯಾಗಿಂದ ಬಂಗಾರ ಬೆಳ್ಳಿ ರೊಕ್ಕದ ರೂಮ್ ಇರ್ತೈತಿಲ್ಲ ಟ್ರಿಜರಿ, ಆ ರೂಮ್ ಕೀಲಿ ಹಾಕೊಂಡು ಚಾವಿ ತನ್ನ ಹತ್ರ ಇಟ್ಕೊಂಡು ಮಗನ್ನ ಈ ಆಯಾನ್ ಕೈಯಾಗ ಕೊಟ್ಟು ಹೋಗ್ತಿತ್ತು. ಒಂದ್ ತಿಂಗಳು ಎರಡು ತಿಂಗಳು ನೋಡ್ತ ಮಗ, ಅವ್ರವ್ವ ಆ ರೂಮಿನ ಚಾವಿ ತೆಗೆಯೋದು, ಎಲ್ಲ ಸಾಮಾನು ಒಳಗಿಡೋದು, ಕೀಲಿ ಹಾಕೋದು, ಚಾವಿ ತನ್ನ ಕಡೆ ಇಟ್ಕೊಳ್ಳೋದು, ಈ ಹುಡುಗನ ಈಕಿ ಕೈಯಾಗ ಕೊಟ್ಟು ಹೋಗೋದು. ಒಂದ್ ದಿವ್ಸ ಕೇಳ್ತ ಅವ್ಗ, ಅಲ್ಲೇವ ಅದು ಎಲ್ಲ ರೂಮ್ ಕೀಲಿ ಹಾಕಿ ಚಾವಿ ನಿನ್ನ ಕಡೆ ಇಟ್ಕೊಂಡು ಹೋಗ್ತಿಲ್ಲ ಯಾಕ, ಆ ಆಯನ ಕೈಯಾಗ ಯಾಕೆ ಕೊಡಬಾರದು? ಅವಾಗ ಅವ್ರವ್ ಹೇಳದ್ಲಂತೆ, ಯಪ್ಪ ಅದ್ರೊಳಗೆ ಬಹಳ ಕಿಮ್ಮತ್ತಿನ ಸಾಮಾನು ಇರ್ತಾವ, ಮತ್ತು ನಿನ್ನ ದೃಷ್ಟಿಯಲ್ಲಿ ಅವು ಅಷ್ಟ ಕಿಮ್ಮತ್ತಿನ ಸಾಮಾನೇನು, ಮತ್ತು ನನಗ್ಯಾಕೆ ಆಯನ ಕೈಯಾಗ ಕೊಟ್ಟು ಹೋಕ್ಕಿ, ನಾ ಏನು ಕಿಮ್ಮತ್ತ ಇಲ್ಲ ನಿನಗ.
ಅಂದ್ರೆ ವಸ್ತುಗಳನ್ನು ನಾವು ಪ್ರೀತಿಸ್ತೀವಷ್ಟೇ, ವಸ್ತುಗಳನ್ನು ಪ್ರೀತಿಸುವುದಕ್ಕೆ ಕಲ್ತೀವಿ. ವಸ್ತುಗಳಿರುವುದು ಬಳಸಾಕ, ಜನ ಇರುವುದು ಪ್ರೀತಿಸಾಕ ಅನ್ನೋದು ತಿಳ್ಕೊಬೇಕ ಮನುಷ್ಯ ಅಷ್ಟೇ. ಇದನ್ನು ಅದಕ್ಕೆ ಮನುಷ್ಯ ಆರೋಗ್ಯವಾಗಿರುವುದನ್ನು ಕಲಿಬೇಕಲ್ಲ. ಏನು ದುಡ್ಡು ಗಳಿಸಿವಿ ಗಳಿಸಿವಿ ಗಳಿಸ್ಯಾನ, ಗಳಿಸ್ಕೋಂತ ದುಡ್ಡು ಗಳಸಕ್ ಆರೋಗ್ಯ ಕೆಡಿಸ್ಕೊಂಡಾನ. ಆರೋಗ್ಯ ಕೆಡಿಸ್ಕೊಂಡು ಡಾಕ್ಟರ್ ಹತ್ರ ಹೋಗ್ಯಾನ. ಅವ್ರ ಡಾಕ್ಟರ್ ಒಟ್ಟ ಇಪ್ಪತ್ತೈದು ಲಕ್ಷ ರೂಪಾಯಿ ಬಿಲ್ ಮಾಡಿದ್ರು. ಏನು ಗಳಿಸ್ಯಾನಲ್ಲ ಅಷ್ಟು ದವಾಖಾನೆಗಿಟ್ಟು ಬರೋದಷ್ಟ. ಮತ್ತೆ ಕಷ್ಟಪಟ್ಟು ಗಳಿಸುವುದಕ್ಕಾಗಿ ಆರೋಗ್ಯ ಕಳ್ಕೊಳ್ಳೋದು, ಗಳಿಸಿದ ಮೇಲೆ ಆರೋಗ್ಯ ಸುಧಾರಿಸೋದಕ್ಕೆ ಗಳಿಸಿದ್ದೆಲ್ಲ ದವಾಖಾನೆಗಿಡೋದಷ್ಟ. ಒಬ್ಬ ತತ್ವಜ್ಞಾನಿ ಒಂದು ಸುಂದರ ಮಾತು ಬರೀತಾನೆ, Don't teach your children to be rich, don't teach your children to be rich, teach your children to be healthy and happy ಅಂತ. ನಿನ್ನ ಮಕ್ಕಳಿಗೆ ಶ್ರೀಮಂತರು ಹೆಂಗಾಗಬೇಕು ಅಂತ ಕಲ್ಸಕ್ ಹೋಗಬೇಡ, ನಿನ್ನ ಮಕ್ಕಳಿಗೆ ನಿನ್ನ ಮಕ್ಕಳಿಗೆ ಶ್ರೀಮಂತರಾಗುವುದನ್ನು ಕಲಿಸಬೇಡ, ನಿನ್ನ ಮಕ್ಕಳಿಗೆ ಆರೋಗ್ಯದಿಂದ ಸಂತೋಷದಿಂದ ಇರುವುದನ್ನು ಮೊದಲು ಕಲಿಸು ಅಂತ. ಮಕ್ಕಳಿಗೆ ನೀಟ್ ಎಕ್ಸಾಮ್ ಬರ್ಸೋದು ಮುಖ್ಯ ಅಲ್ಲ, ಅವ್ರು ನೀಟ್ ಬದುಕಬೇಕು ಹಂಗ ಕಲಿಸೋದು ಬಹಳ ಮುಖ್ಯ ಐತೆ, ಅದು ಬಹಳ ಮುಖ್ಯ. ಅವು ನೀಟ್ ಬರೆಯ ಮಕ್ಕಳ ಪರಿಸ್ಥಿತಿನ ನೋಡ್ಬಾರ್ದು, ಜೊಯ್ಯಾಗಿರ್ತಾವ ಪೂರಾ. ಅವ್ರ ತಾಯಿ ಫೋನ್ ಮಾಡಿದ್ಲಂದ್ರ ವಾರಕ್ಕೊಮ್ಮೆ ಆಕಿ ಏನ್ ಅವ್ರವ್ವ ಈಗ ಮೂರ್ ಲಕ್ಷ ಕೊಟ್ಟು ಹಚ್ಚಿವವ್ವ ನಿನಗ ಅಂತ ಹುಡುಗಿಗೆ ಹೇಳದ. ಅದು ಟೆಸ್ಟ್ ಆಕಿ ಆರಾಮದಿ ಇಲ್ಲ ಅಂತ ಕೇಳೋಲ್ಲ, ಟೆಸ್ಟ್ನಾಗ ಎಷ್ಟು ಬಿದ್ದಾವ ನಿನಗ? ಅವು ಹೆಣ್ಮಕ್ಳು ಸ್ವಲ್ಪ ಮನಸ್ಸಿಗೆ ಹಚ್ಕೊಂಡಿರ್ತಾವ. ಗಂಡ್ಮಕ್ಳು ಕೇಳಿ ಪಾಸ್ ಆದ್ರಾತು, ಇರ್ಲಿಲ್ಲ ಅಂದ್ರೆ ಇನ್ನೊಂದ್ ಐದು ವರ್ಷಕ್ಕೆ ಕಟ್ಟದ್ರಾತು ಏನೈತೆ ಅಂತಿರ್ತಾರ. ಅಂದ್ರೆ ಮನುಷ್ಯನಿಗೆ ಆರೋಗ್ಯ ಬಹಳ ಮುಖ್ಯ. ಏನು ಆರೋಗ್ಯ ಅಂದ್ರೆ ಏನು? ಆರೋಗ್ಯ ಅಂದ್ರ ನನ್ನ ದೇಹ ನನಗೆ ಹಿತ ಕೊಡ್ತಿರ್ಬೇಕು, ಅದು ಆರೋಗ್ಯ. ಆರೋಗ್ಯ ಅಂದ್ರೆ ನನ್ನ ಕಣ್ಣ, ನನ್ನ ಕೈಯ, ನನ್ನ ಕಾಲ, ನನ್ನ ಮನಸ್ಸ, ನನ್ನ ದೇಹ, ನನ್ನ ಹೊಟ್ಟೆ ನನಗೆಲ್ಲ ಹಿತ ಅನಿಸ್ತಿರ್ಬೇಕು, ಸುಖ ಕೊಡ್ತಿರ್ಬೇಕು. ಈಗ ನೀವು ನೋಡ್ರಿ, ಪ್ರವಚನಕ್ಕೆ ಬಂದ್ರಿ, ದಿವಸ ಜಲ್ದಿ ಬರೋರು ಇವತ್ತೊಂದು ಸ್ವಲ್ಪ ಲೇಟ್ ಆಗಿ ಬಂದ್ರಿ ಅಂತ ತಿಳ್ಕೊಳ್ರಿ. ಕುರ್ಚಿ ಸಿಗ್ಲಿಲ್ಲ ನಿಮ್ಗೆ ಹಿಂದೆ ಕೂಡಾಕ, ಹಿಂದೆ ಕೂಡಾಕ ಕುರ್ಚಿ ಸಿಗ್ಲಿಲ್ಲ, ನೆಲಕ್ ಕುಂದಿರ್ಬೇಕಂದ್ರ ಕಾಲ ಮಡ್ಸಕ್ ಆಗೋದಿಲ್ಲ, ನಿಂತ್ರ ಕಾಲ್ ನೋವಾಕ. ಅಂದ್ರೆ ನಮಗ್ ನಮ್ಮ ದೇಹ ಸಾತು ಕೊಡವಲ್ದಂತ, ನಮ್ಮದ ಆರೋಗ್ಯ ನಮಗ ಅನುಕೂಲ ಆಗುವಲ್ದು. ಅಂದ್ರೆ ಆರೋಗ್ಯ ದೇಹ ಗಟ್ಟಿ ಮುಟ್ಟಿಯಾಗಿರ್ಬೇಕು, ಇದು ಆರೋಗ್ಯದ ಮೊದಲ ಲಕ್ಷಣ. ನೀವ್ ಅನ್ಬೋದು, ಆ ಬರೇ ಆರೋಗ್ಯ ಗಟ್ಟಿ ಇತ್ತಂದ್ರೆ ಮುಗಿತಲ್ರಿ, ಮತ್ತ ಅವ ಆರೋಗ್ಯ ಚಲೋ ಇದ್ದಂಗನೋ ಅಂತ.
ಅಲ್ಲ, ದೇಹ ಗಟ್ಟಿರ್ತೈತಿ. ಹುಡುಗರು ಅಂತಿರ್ತಾವಿಲ್ಲ, ನಾವು ದಿವಸ ಜಿಮ್ಮಿಗೆ ಹೋಗಿ ಬರ್ತೀವ್ರಿ ಅಂತಿರ್ತಾರೆ ಹುಡುಗರನ್ನ ಕೇಳ್ರಿ ನೀವು. I am healthy, I go to gym every day without fail ಅಂತಿರ್ತಾರೆ ಹುಡುಗರು. ಅಲ್ಲ, ಜಿಮ್ಮಿಗೆ ಹೋಗಿ ಬಂದವ್ರು ಅಷ್ಟ ಗಟ್ಟಿರ್ತಾರ, ಬೆಳಿಗ್ಗೆ ಎದ್ದು ಜಮೀನಿಗೆ ಹೋಗಿ ಬರೋ ರೈತರು ಅವ್ರಕಿನ್ನ ಗಟ್ಟಿರ್ತಾರ, ಬರೀ ಜಿಮ್ಮಿಗೆ ಹೋದವ್ರ ಗಟ್ಟಿರ್ತಾರಂತ ಏನೈತಿ ಅಂದ್ರೆ ನಮಗ ಅನಸ್ತಿರ್ತೈತಿ ಜಿಮ್ಮಿಗೆ ಹೋದವ್ರು ಗಟ್ಟಿರ್ತಾರ, ದೇಹ ಗಟ್ಟಿರ್ತೈತಿ. ಬರೇ ದೇಹ ಆರೋಗ್ಯವಾಗಿದ್ರೆ ಅಷ್ಟೇ ಆರೋಗ್ಯವಂತ ಅನ್ನೋದಿಲ್ಲ ಅವನಿಗೆ. ಈಗ ಒಬ್ಬ ಹುಚ್ಚಿರ್ತಾನ, ಅವ ಎಂಟತ್ತು ಮಂದಿಗೆ ಹೊಗಿತಿರ್ತಾನ, ಅವನು ಹೊಡಿತಿರ್ತಾನ. ಅಂದ್ರೆ ದೇಹ ದಷ್ಟ ಪುಷ್ಟವಾಗಿರ್ತೈತಿ, ಆತ ಮನಸ್ಸು ಸ್ವಸ್ಥ ಇರೋದಿಲ್ಲ ಅವನು. ಅಂದ್ರೆ ದೇಹ ಮನಸ್ಸು ಎರಡೂ ಸರಿಯಾಗಿರ್ಬೇಕು. ಮತ್ತು ದೇಹ ಮನಸ್ಸು ಎರಡೂ ಚಲೋ ಐತಿ, ಕರೆಕ್ಟ್ ಐತಿ, ಏನೂ ತೊಂದ್ರೆ ಇಲ್ಲ, ಏನು ರಾಗ ಇಲ್ಲ, ದ್ವೇಷ ಇಲ್ಲ, ಉದ್ವಿಗ್ನತೆ ಇಲ್ಲ, ಚಿಂತೆ ಇಲ್ಲ. ಈಗ ಒಂದೇನೋ ಸಣ್ಣದು ಬ್ಲಡ್ ಕ್ಲಾಟ್ ಆಗಿರ್ತೈತಿ ಬ್ರೈನ್ಯಾಗ, ಬ್ಲಡ್ ಕ್ಲಾಟ್ ಆಗಿ ಕೋಮಾಕ್ ಹೋಗಿರ್ತಾನ ಅವ, ಆರೋಗ್ಯ ಗಟ್ಟಿರ್ತೈತಿ, ಮಸ್ತ್ ಇರ್ತೈತಿ, ಮನಸ್ಸಿನಾಗ ಏನೂ ಭಾವನೆ ಇರುವುದಿಲ್ಲ, ಮತ್ತು ಅವನು ಆರೋಗ್ಯವಂತನ್ರಿ ಹಂಗಿದ್ರ ಅನ್ಬಹುದು. ದೇಹ ಚಲೋ ಇರಬೇಕು, ಮನಸ್ಸು ಚಲೋ ಇರಬೇಕು, ಉತ್ಸಾಹ ಇರ್ಬೇಕು, ಮನುಷ್ಯಾಗ ಊರ್ಜಾ ಇರ್ಬೇಕು, ಶಕ್ತಿ ಇರ್ಬೇಕು, ಚೈತನ್ಯ ಇರ್ಬೇಕು. ದೇಹ ಚಲೋ ಇರಬೇಕು, ಮನಸ್ಸು ಚಲೋ ಇರಬೇಕು, ಆತ್ಮ ಆನಂದವಾಗಿರ್ಬೇಕು, ಊರ್ಜಾ, ಶಕ್ತಿ, ಚೈತನ್ಯ, ಉತ್ಸಾಹ ಇರ್ಬೇಕು. ತಾಯಂದಿರ್ ನೋಡ್ರಿ, ನೀವು ಎಲ್ಲಿಗೆರೆ ಹೊರಗೆ ಹೊಂಟ್ರ ಅವ್ರು ಎಷ್ಟು ಚಂದ ಮುಖ ತಕ್ಕೊಂಡು, ಬಟ್ಟೆ ಹಾಕೊಂಡು, ಆ ದಂಡೆ ಹಾಕೊಂಡು ಎಷ್ಟು ಚಂದ ಹೋಗ್ತಿರ್ತಾರ. ಇವ ಹೊರಗೆ ಹೊಂಟ್ನಂದ್ರ ಹಂಗ ಲುಂಗಿ ಮೇಲೆನ ಹೊರಗೆ ಹೋಗ್ಕಾನ. ಅಲ್ಲೋ ಅವ್ರು ನೋಡಿ ನಿಮ್ಮ ಹೆಣ್ಮಕ್ಳು ಪಾಪ ಅವ್ರು ಎಷ್ಟು ಚಂದ ನೀಟಾಗಿ ಹೋಗ್ತಾರ, ನೀ ಯಾಕೆ ಹಿಂಗ, ಏ ನಮ್ಮನ್ಯಾರು ನೋಡ್ತಾರ ಬಿಡ್ರಿ, ಹಿಂಗ ನಮ್ಮದಿದೆ ಅಷ್ಟು. ಅಂದ್ರ ಉತ್ಸಾಹ ಇರ್ಬೇಕಂತ. ಒಬ್ಬ ಆರೋಗ್ಯವಂತ ಅಂತ ಯಾರಿಗನ್ನೋದು ಅಂದ್ರ ದೇಹ, ಮನಸ್ಸು, ಆತ್ಮ ಇವು ಮೂರೂ ಪ್ರಸನ್ನವಾಗಿದ್ರೆ ಅವನಿಗೆ ಆರೋಗ್ಯವಂತ ಅಂತ ಕರಿಬೇಕು ಅಂತ ಆಯುರ್ವೇದದ ಆಚಾರ್ಯರಂತಾರೆ. ಪ್ರಸನ್ನ ಆತ್ಮ ಇಂದ್ರಿಯ ಮನಃ ಸ್ವಸ್ತಿತ್ಯಭಿಧೀಯತೆ. ಸ್ವಸ್ಥ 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 ಇದರ ಅರ್ಥ ಏನು ಅಂದ್ರ ದೇಹದಿಂದ ಆರೋಗ್ಯ ಇರಬೇಕು, ಮನದಿಂದ ಆರೋಗ್ಯ ಇರಬೇಕು, ಆತ್ಮ ಪ್ರಸನ್ನತ, ದೇಹ ಪ್ರಸನ್ನತ, ಮನ ಪ್ರಸನ್ನತ, ಆತ್ಮ ಪ್ರಸನ್ನತ. ಈ ಸ್ಲೋಗನ್ ಕೇಳಿರಿಲ್ ನೀವು, ಸ್ಲೋಗನ್ ಫಿಟ್ ಇಂಡಿಯಾ ಅಂತ ಕೇಂದ್ರ ಸರ್ಕಾರಗಳ ಫಿಟ್ ಇಂಡಿಯಾ ಅಂತಾರ ನೋಡ್ರಿ. ಫಿಟ್ ಇಂಡಿಯಾ ಅಂದ್ರೆ ಏನು? Fit India which means hardness in the body, sharpness in the mind, softness in the heart. ಇದು ಫಿಟ್ ಇಂಡಿಯಾ. ಇದು ದೇಹ ಸದೃಢವಾಗಿರ್ಬೇಕು. ಹಿಂದಕ್ಕಂತಿದ್ರಿಲ್ಲ ಹುಡುಗರಿಗೆ, ತಮ್ಮ ಹುಡುಗರಂದ್ರೆ ಹೆಂಗಿರ್ಬೇಕು, ಗುದ್ದದ್ರ ಭೂಮಿ ಗುದ್ದರ್ ನೀರು ಬರ್ಬೇಕಂತ. ಈಗೆಲ್ಲಿ ನೀರು ಭೂಮಿಯಾಗ ಬರ್ ಕಣ್ಣಾಗ ಬರ್ತಾವ ಅಷ್ಟೇ.
ದೇಹ ಸದೃಢ ಗಟ್ಟಿ ಮುಟ್ಟಿಯಾಗಿರಬೇಕು. ಮನಸ್ಸು ಏನ ಹೆಚ್ಚು ಕಡಿಮೆ ಸೋಲು ಗೆಲುವುಗಳು ಬಂದ್ರ ಸಹಿಸುವ ತಾಳ್ಮೆ ಇರಬೇಕು. ಇನ್ನೊಬ್ಬರ ಕಷ್ಟ ಕಂಡು ಕಣ್ಣೀರೊರಿಸುವ ಕನಿಕರದ ಹೃದಯ ಇರಬೇಕು. ಅಂಥವನಿಗೆ ಆರೋಗ್ಯವಂತ ಅಂತ ಕರೀತಾರ. ಇದು ಫಿಟ್ ಇಂಡಿಯಾ. ಇದು ಇವನಿಗೆ ಆರೋಗ್ಯವಂತ ಅಂತ ಕರೀತಾರೆ ಇವನು. ಅದಕ್ಕೆ ಮೊದಲು ಏನಿರಬೇಕು ಅಂದ್ರೆ ಆರೋಗ್ಯ ಮುಖ್ಯ ಅಲ್ಲ, ದೇಹದ ಆರೋಗ್ಯ ಬಹಳ ಮುಖ್ಯ ಮನುಷ್ಯನ. ದೇಹ ಇದು ಎಷ್ಟು ಅದ್ಭುತವಾಗಿರುವಂಥ ದೇಹ ನೋಡಿ. ಅಲ್ಲಮ ಪ್ರಭು ಇದಕ್ಕೆ ಅದ್ಭುತ ಅಂತ ಕರೆದ ಈ ದೇಹಕ್ಕ. ಯಾಕೆ ಅದ್ಭುತ ಅಂದ್ರೆ ಭೂತ ಭೂತವ ಕೂಡಿ ಅದ್ಭುತವಾಯಿತು. ಈ ಈ ದೇಹ ತಯಾರಾಗಿದ್ದು ಪಂಚ ಮಹಾಭೂತಗಳು, ಮಣ್ಣು, ನೀರು, ಗಾಳಿ, ಬೆಳಕು, ಬಯಲು, ಇದರಿಂದ ತಯಾರಾಗೈತಲ್ಲ. ಇವಕ್ ಜೀವಿಲ್ಲ, ಜಡ ಈ ವಸ್ತುಗಳು. ಈ ಜಡದಿಂದ ಒಂದು ಚೈತನ್ಯವಾದ ಜೀವ ಉತ್ಪತ್ತಿ ಆಯ್ತಲ್ಲ, ಇದಕ್ಕಿಂತ ಇನ್ನೇನು ಅದ್ಭುತ ಬೇಕು ಅಂತ ಅಲ್ಲಮ ಅದ್ಭುತ ಅಂತ ಕರೆದ ಈ ದೇಹಕ್ಕ. ಎಷ್ಟು ಅದ್ಭುತವಾಗಿರುವಂಥ ದೇಹ ಇದು. ನೀವು ನೋಡಿ, ತಾಯಿಯ ಗರ್ಭದಿಂದ ಭೂಗರ್ಭ ಸೇರುವವರೆಗೆ, ನೀನು ತಾಯಿಯ ಗರ್ಭದಿಂದ ಭೂಗರ್ಭ ಸೇರುವವರೆಗೆ ನಿನ್ನ ಜೊತೆಯಾಗಿದ್ದವ್ರು ಯಾರದಾರಿಲ್ಲ. ಸಂಬಂಧಗಳು ಬಂದಾವ ಹೋಗ್ಯಾರ, ಸ್ನೇಹಿತರು ಬಂದಾರ ಹೋಗ್ಯಾರ, ಗೌರವಗಳು ಬಂದಾವ ಹೋಗ್ಯಾವ, ಆಸ್ತಿ ಅಂತಸ್ತುಗಳು ಬಂದಾವ ಹೋಗ್ಯಾವ, ಯಾರು ಬಂದಾರ ಹೋಗ್ಯಾರ ಪ್ರಶ್ನೆ ಇಲ್ಲ. ಆದರೂ ನೀನು ತಾಯಿಯ ಗರ್ಭದಿಂದ ನೀನು ಭೂಗರ್ಭ ಸೇರುವವರೆಗೆ ನಿನ್ನ ಜೊತೆಯಾಗಿದ್ದಿದ್ದು ನಿನ್ನ ದೇಹ. Your body is your permanent address. ನಿನ್ನ ದೇಹ ನಿನ್ನ ಜೊತೆಯಾಗಿ. ಈ ದೇಹ ಎಷ್ಟು ಅದ್ಭುತ ಅಂದ್ರ, ಈಗ ನೀವು ಮನ್ಯಾಗ ನೋಡ್ರಿ, ಒಂದು ನಾಲ್ಕ ಜನ ಇರ್ತೀರಷ್ಟೆ. ಏನು ಒಂದು ಇಬ್ರು ಗಂಡ ಹೆಂಡತಿ, ಅತ್ತಿ ಮಾವ, ಆಮೇಲೆ ಒಂದಿಬ್ರು ಯಾರೋ ಅವರೋ ಇವರೋ ಇರ್ತಾರಷ್ಟ. ನಾಲ್ಕು ಮಂದಿ ಇರ್ತೀರಿ, ಒಬ್ರಿಗೆ ಕಂಡ್ರೆ ಒಬ್ರಿಗೆ ಹೊಂದಿಕ್ಕಾಗೋದಿಲ್ಲ. ಅತ್ತಿ ಕಂಡ್ರೆ ಸೊಸಿಗೆ ಸೇರಿಕಾಗೋದಿಲ್ಲ, ಸೊಸಿಗೆ ಕಂಡ್ರೆ ಅತ್ತಿಗಾಗೋದಿಲ್ಲ. ಮಗನಿಗೆ ಅಪ್ಪಗಂತೂ ವಯಸ್ಸಾದ ಮೇಲಂತೂ ಹವ ಮುಂಗಲಿ ಬಿದ್ದಂಗ. ಅಣ್ಣಗ್ ಕಂಡ್ರೆ ತಮ್ಮಗ್ ಸೇರಿಕಿಲ್ಲ, ತಮ್ಮ ಮಾಡಿದ್ದ ಅಣ್ಣಗೆ ಸೇರಿಕಿಲ್ಲ. ಏಸ್ ಮಂದಿ ಇದೀವಿ? ಐದಾರು ಮಂದಿ ಇದೀವಿ ಅಟ್ಟ. ಐದಾರು ಮಂದಿದ್ದ ಮನೆಯೊಳಗ ನಮಗ ಒಬ್ಬರಿಗೊಬ್ಬರು ಹೊಂದಕ್ಕಿಲ್ಲ. ನಾವು ಕಂಪ್ಲೇಂಟ್ಸ್ ದಿವಸ ಹೊರಗೆ ಹೋಗ್ಬೇಕಂತೀವಿ ನಾವೆಲ್ಲ. ಆಶ್ಚರ್ಯ ಏನು ಅಂದ್ರ, ಈ ದೇಹ ಐತೆಲ್ಲ, ಈ ದೇಹದೊಳಗ ಎಷ್ಟು ನರಗಳದಾವ, ಎಷ್ಟು ಅಬಧಮನಿಗಳು, ಅಪಿಧಮನಿಗಳು, ನರಹುವ, ನರವ್ಯೂಹ, ಎಕ್ಸ್ಟ್ರೀಕ್ಯುಲರ್ excretory system, nervous system, digestive system, ಒಂದೇ ಎರಡೇ ಸಾವಿರಾರು, ಒಂದು ಕೋಟಿ ಕೋಟಿ ಅಂತಲ್ಲ, ಸಾವಿರ ಕೋಟಿ ಕೋಟಿ ಜೀವ ಸೆಲ್ಗಳದ ಒಳಗೆ ಜೀವಕೋಶಗಳದಾವಲ್ಲ. ನಾವು ಬೆಳಿಗ್ಗೆ ಎದ್ದು ಒಂದ ಕಟಿ ರೊಟ್ಟಿ ತಿಂದಿವಿ. ಒಂದು ಕಟಿ ರೊಟ್ಟಿ ತಿಂದಿದ್ದು, ಒಂದು ಕಟಿ ರೊಟ್ಟಿ ತಿಂದ ಆ ರೊಟ್ಟಿಯ ಅನ್ನದ ರಸ ದೇಹ ಪ್ರತಿಯೊಂದು ಜೀವಕೋಶಗಳಿಗೆ, ಕೋಟಿ ಕೋಟಿ ಜೀವಕೋಶಗಳಿಗೆ ಹೋಗಿ ಮುಟ್ಟಿಸೈತಿ. ಒಂದು ಜೀವಕೋಶವು ಸಹಿತ ಇವತ್ತು ನನಗೆ ಅನ್ನ ಮುಟ್ಟಿಲ್ಲ ಅಂತ ಒಂದೂ ಕಂಪ್ಲೇಂಟ್ ಕೊಟ್ಟಿಲ್ಲ. ಎಷ್ಟು ಸಹಕಾರದಿಂದ ಒಂದಕ್ಕೊಂದು ಬದುಕ್ಯಾವಲ್ಲ. What a cooperative system that God has created on this earth. ನಮ್ಮ ಕೋಆಪರೇಟಿವ್ ಸೊಸೈಟಿ ಅದ ಒಂದ್ ವರ್ಷದೊಳಗೆ ಮುಳುಗಿಸಿ ಬಿಡ್ತಾರ ಅವನು. ದೇವರು ನಿರ್ಮಾಣ ಮಾಡಿದ ಕೋಆಪರೇಟಿವ್ ಸಿಸ್ಟಮ್ ಎಷ್ಟು ಚಲೋ ಐತಿ ನೋಡ್ರಿ. ಅದಕ್ಕೆ ಈ ದೇಹ ಈ ದೇಹ ಕೆಡಲಾರ್ದಂಗ ನೋಡ್ಕೋಬೇಕಲ್ಲ ಇದನ್ನ ಮೊದಲ. ಇದನ್ನ ಕೆಡ್ಲಾರ್ದಂಗ ನೋಡ್ಕೋಬೇಕಾದ್ರೆ ಏನು ಮಾಡಬೇಕು ಅಂದ್ರೆ ನಮ್ಮ ಹಿರಿಯರು, ಆಚಾರ್ಯರು, ಋಷಿಗಳು ಒಂದು ಮೂರು ಸೂತ್ರಗಳನ್ನು ಹೇಳ್ತಾರ ಅವ್ರು. ಮೊದಲ ಹಿತಬುಕ್, ಆಮೇಲೆ ಮಿತಬುಕ್, ಆಮೇಲೆ ಋತಬುಕ್. ಮಿತಬುಕ್ ಅಂದ್ರೆ ಸ್ವಲ್ಪ ಹಿತ, ಹಿತಬುಕ್ ಹಿತಬುಕ್ ಅಂದ್ರೆ ದೇಹಕ್ಕೆ ಯಾವುದು ಹಿತ ಐತಿ, ಹಿತವಾದ ದುಣ್ಣು ಅಂತ. ಮಿತಬುಕ್ ಸ್ವಲ್ಪ ಸ್ವಲ್ಪ ಉಣ್ಣು, ಋತಬುಕ್ ಋತುಗಳನ್ನು ನೋಡಿ ಉಣ್ಣು. ಹಿತಬುಕ್, ಮಿತಬುಕ್, ಋತಬುಕ್. ಮೊದಲು ಹಿತವಾದದ್ದುಣ್ಣು. ಯಾಕ ಅಂದ್ರ ಎಲ್ಲ ಏನ್ ಉಣ್ತಿ ಅದೆಲ್ಲ ದೇಹಕ್ಕೆ ಹಿತ ಆಗ್ತೈತಿ ಅಂತಲ್ಲ, ಸ್ವಲ್ಪ ನೋಡಿ ಉಣ್ಣು ನೀನು ಅಂತ. ಯಾಕಂದ್ರ ನೀ ಏನ್ ಉಣ್ತಿ ನಿನ್ನ ಅನ್ನ ಅದು ಬಹಳ ಕಿಮ್ಮತ್ತಿಂದ. ಈಗ ನೀವು ನೋಡಿ, ಈಗ ಮನ್ಯಾಗ ನಾವು ಅಡಿಗೆ ಮಾಡ್ತೀವಿ. ಅಡಿಗೆ ಮಾಡಿದ್ದ ತಾಯಂದಿರ ಅದ್ರ ಮೇಲೆ ಏನಾರ ಮುಚ್ಚಿಡ್ತಾರಿಲ್ಲ. ಯಾಕೆ ಮುಚ್ಚಿಡ್ತಾರಂದ್ರ ನೊಣ ಗಿಣ ಬಂದಿಗಿಂದವು. ಏನಾಗ್ತೈತಿ ನೊಣ ಕುಂತ್ರ, ಅಡಿಗೆ ಮಾಡಿದ್ರ ಮೇಲೆ ನೊಣ ಕುಂತ್ರ ಏನು ಸಮಸ್ಯೆ ಆಗುತ್ತೆ ಅಂದ್ರೆ ಉಂಡವ್ರಿಗೆ ವಾಂತಿ ಭೇದಿ ಶುರು ಆಗ್ತೈತಿ. ಅಂದ್ರೆ ನೊಣ ಸ್ವಲ್ಪ ವಿಷಪ್ರಾಣಿ ಅದು ಅಂತ ನಮ್ಮ ದೃಷ್ಟಿಯಲ್ಲಿ. ಅಂದ್ರೆ ನೊಣ ಕುಂತಿದ್ದ ಅಡಿಗೆ ಉಂಡ್ರ ವಾಂತಿ ಭೇದಿ ಶುರು ಆಗ್ತೈತಿ, ಮುಚ್ಚಿಡ್ಬೇಕು ಸರಿ. ಅಂಥ ನೊಣ ಐತಲ್ಲ, ನೊಣವನ್ನ ನೀವು ಗಾಡಿ ಮೇಲೆ ನೋಡ್ರಿ, ಹಲ್ಲಿ ತಿಂತ ಹೋದಲ್ಲ, ನೊಣ ತಿಂತಾವ್ ಹಲ್ಲಿ. ಹಂಗಾದ್ರೆ ನೊಣ ವಿಷಪ್ರಾಣಿ ಅಂದ್ರೆ ನೊಣಕ್ಕಿಂತ ವಿಷಪ್ರಾಣಿ ಯಾವ್ದಾತು? ಹಲ್ಲಿ ವಿಷಪ್ರಾಣಿ. ಈಗ ಹಲ್ಲಿ ಇದೆಯಲ್ಲ, ನೀವು ನೋಡಿ ಹಳ್ಳಿಗಳಲ್ಲಿ ಹೋಗಿ ಹಲ್ಲಿ ಹಾವು ಹಿಡಿತಾವ. ಹಲ್ಲಿಗೆ ಏನ್ ತಿಂತಾವ? ಹಾವು ತಿಂತೈತಿ. ಹಾಗಿದ್ರೆ ಹಲ್ಲಿಗಿಂತ ಯಾವ್ದು ವಿಷಪ್ರಾಣಿ? ಹಾವು ವಿಷಪ್ರಾಣಿ ಅದು. ಈಗ ಹಳ್ಳಿಗಳಲ್ಲಿ ನೀವು ನೋಡಿ, ಆ ಹಾವಿಗೆ ಸಣ್ಣ ಸಣ್ಣ ಹಾವು ಅದು ಹೊಂಟು ಅಂದ್ರೆ ಕೋಳಿ ತಿಂತಾವ. ಹಂಗಿದ್ರ ಹಾವಿಗಿಂತ ವಿಷಪ್ರಾಣಿ ಯಾವುದು? ಕೋಳಿ ಆತು. ಮತ್ತು ಕೋಳಿ ಪುಚ್ಚ ಸಹಿತ ಸಿಗುದಿಲ್ಲ. ಹಂಗಿದ್ರೆ ಯಾರು ವಿಷ ಪ್ರಾಣಿ ಆದ್ರು? ಬಾಳ ಬಿಡಿಸಿ ಹೋಗಕ್ ಹೇಳಕ ಹೋಗ್ಬೇಡ್ರಿ ಬಿಡ್ರಿ, ಇದು ನಮಗೆಲ್ಲ ಅರ್ಥ ಆಗ ಇಂಥವು ಮುಗಿಸೇ ಬಿಟ್ಟಿವ್ ನಾವೆಲ್ಲ. ಹಾಗಾದ್ರೆ ವಿಷ ಪ್ರಾಣಿ ಯಾವುದು? ನೀವು ಸ್ವಲ್ಪ ವಿಚಾರ ಮಾಡ್ರಿ. ಸತ್ತವ್ರನ್ನ ಎಲ್ಲಿ ಹೋಗಿತೀವಿ ನಾವು? ಎಲ್ಲಿ ಹೋಗಿತೀವಿ? ಸ್ಮಶಾನದಾಗ ಹೋಗಿತೀವಿ. ಮತ್ತು ಸತ್ತವ್ರನ್ನೆಲ್ಲ ಸ್ಮಶಾನದಾಗ ಹೋಗಿತೀವಿ. ಸತ್ತವ್ರನ್ನೆಲ್ಲ ತಂದು ಹೊಟ್ಟೆಗೆ ಇಟ್ಟುಕೊಂಡ್ರೆ ಮನುಷ್ಯನ ಹೊಟ್ಟೆ ಸ್ಮಶಾನ ಐತಲ್ಲ, ಇದು ತಿಳ್ಕೊಬೇಕು ಮನುಷ್ಯ ಅಷ್ಟ. ಆಹಾರ ಶುದ್ಧವು ಸತ್ವ ಶುದ್ಧಿ, ಆಹಾರ ಶುದ್ಧವು ಸತ್ವ ಶುದ್ಧಿ. ಅನ್ನ ಯಾಕೆ ಹಿತವಾಗಿರ್ಬೇಕು ಅಂತಾರ ನಮ್ಮ ಹಿರಿಯರು ಅಂದ್ರ, ನೀ ಏನ್ ಅನ್ನ ಉಣ್ತಿಯಲ್ಲ, ಉಣ್ಣುವ ಅನ್ನ, ಅನ್ನದಿಂದ ರಸ, ರಸದಿಂದ ರಕ್ತ, ರಕ್ತದಿಂದ ಮಜ್ಜ ಮಾಂಸ, ಮಾಂಸದಿಂದ ಮಜ್ಜ, ಮಜ್ಜದಿಂದ ಮೇಧಸ್ಸು, ಮೇಧಸ್ಸಿನಿಂದ ನಿನ್ನ ಮನಸ್ಸು, ವಿಚಾರಗಳ ನಿರ್ಮಾಣ ಆಗ್ತಾವ. ನಿನ್ನ ವಿಚಾರ ಏನೈತಲ್ಲ, ನೀವು ಉಂಡ ಅನ್ನದಿಂದ ಬಂದಿದ್ದು ಅಂತ ಹಿರಿಯರ ನಿರ್ಮಾಣ ಮಾಡ್ತಾರೆ, ನಿರ್ಣಯ ಮಾಡ್ತಾರೆ ಇದನ್ನ. ಅದಕ್ಕೆ ನೀವು ಒಳ್ಳೆಯ ಅನ್ನ ಉಂಡಿ ಒಳ್ಳೆಯ ವಿಚಾರಗಳು ಬರ್ತಾವ, ಕೆಟ್ಟ ಅನ್ನ ಉಂಡಿ ಕೆಟ್ಟ ವಿಚಾರಗಳು ಬರ್ತಾವ ಅಷ್ಟೆ.